ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Bro's Life YouTube channel. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಲ್ಸೇಲ್ ಆಗಿರ್ಬೋದು ಅಥವಾ ರೀಟೇಲ್ ಆಗಿರ್ಬೋದು ಅಥವಾ ಶಾಪಿಂಗ್ ರಿಲೇಟೆಡ್ ಆಗಿರ್ಬೋದು, ಈ ಒಂದು ಬಿಸ್ನೆಸ್ಗಳ ಬಗ್ಗೆ ಮತ್ತು ಶಾಪಿಂಗ್ ಬಗ್ಗೆ ಅವಾಗವಾಗ ನಿಮಗೆ ಲೇಟೆಸ್ಟ್ ಮಾಹಿತಿಗಳನ್ನ, ಹೊಸ ಹೊಸ ಮಾಹಿತಿಗಳನ್ನ ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಸೊ ನಿನ್ನೆ ನಾನೊಂದು ವಿಡಿಯೋ ಮಾಡಿದ್ದೆ, ಏನಂದರೆ ಇನ್ಸ್ಟಾಗ್ರಾಮ್ನಲ್ಲಿ ಬರುವಂತಹ ಕೆಲವೊಂದು ಶಾಪಿಂಗ್ ರಿಲೇಟೆಡ್ ಆಫರ್ಗಳ ಬಗ್ಗೆ ನಾನು ನಿಮಗೆ ತೋರಿಸಿದ್ದೆ. ಸೊ ಅದರಲ್ಲಿ ಯಾವ ರೀತಿ ಎಲ್ಲ ಒಂದು ಸ್ಕ್ಯಾಮ್ ಮಾಡೋದ್ರ ಬಗ್ಗೆ ನಿಮಗೆ ತೋರಿಸ್ತಾರೆ ಮತ್ತು ಸ್ಕ್ಯಾಮ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತೋರಿಸಿದ್ದೆ. ಸೊ ಇವಾಗಲೂ ಸಹ ನಾನು ಅದರ ಮುಂದುವರಿದ ಭಾಗವಾಗಿ ನಾನು ಸ್ಕ್ಯಾಮ್ ಬಗ್ಗೆ ಎಷ್ಟು ಎಫೆಕ್ಟಿವ್ ಆಗಿ ಸ್ಕ್ಯಾಮ್ ಮಾಡ್ತಾರೆ, ಸೊ ಯಾವ ರೀತಿ ಯಾಮಾರಿಸ್ತಾರೆ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದೆ. ಒಂದು ಸಿ ಬಿ ಕೆ ಅಂತೇಳಿ ನಿನ್ನೆ ಒಂದು ಫ್ಲಿಪ್ಕಾರ್ಟು ಫೋರ್ ಕೆ ಜಿ ಮತ್ತು ಡ್ರೈ ಫ್ರೂಟ್ಸ್ ಬಗ್ಗೆನೇ ಒಂದು ಪೋಸ್ಟನ್ನು ನಾನು ನೆಕ್ಸ್ಟ್ ಸ್ಕ್ರೀನ್ಶಾಟಲ್ಲಿ ತೋರಿಸ್ತೀನಿ. ಸೊ ಹಾಗೆಯೇ ಇಲ್ಲಿ L I D I V dot com ಅಂತೇಳಿ ಸ್ಪಾನ್ಸರ್ಡ್ ಅಂತೇಳಿ ಒಂದು Flipkart four K G two seventy nine ರುಪೀಸ್ಗೆ four K G ಅಂತ ಹೇಳ್ಬಿಟ್ಟು ನಿಮಗೆ ಆಫರ್ನ ತೋರಿಸಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಇದು ಒಂದು ಬಿಗ್ ಸ್ಕ್ಯಾಮ್ ಮಾಡೋ ಪ್ರಯತ್ನ. ಆದರೆ ಯಾರೂ ಸಹ ಇದಕ್ಕೆ ಒಳಗಾಗಬೇಡಿ, ಯಾರೂ ಸಹ ಇದಕ್ಕೆ ತುತ್ತಾಗಬೇಡಿ. ಸೊ ಯಾಕಂತೇಳಿದರೆ ಇದು ನಿಜವಾದ್ದೇ ಆಗಿದ್ದರೆ ನೋಡಿ, <clears throat> shop ನಾವು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ಸಿಗೋದೆಲ್ಲ ಇದು ಸ್ಕ್ಯಾಮು. ನೀವೇನಾದರೂ in case credit card, debit card ಈ ರೀತಿಯೆಲ್ಲ ನೀವು ಡೀಟೇಲ್ಸ್ನ ಕೊಟ್ಟು ಏನಾದರೂ ಇದನ್ನು ಖರೀದಿ ಮಾಡಲಿಕ್ಕೆ ಹೋದರೆ ನಿಮಗೆ ಖಂಡಿತ ನೀವು ಮೋಸ ಹೋಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ, ಓಕೆನಾ? ಸೊ ಆದ್ದರಿಂದ ಇಂಥ ಒಂದು ಸ್ಕ್ಯಾಮ್ಗಳ ಬಗ್ಗೆ ನೀವು ಎಚ್ಚರದಿಂದಿರಬೇಕು. ಮತ್ತು ಖರೀದಿ ಮಾಡೋಕ್ಕೂ ಮುನ್ನ ಹಲವಾರು ರೀತಿಯಲ್ಲಿ ನೀವು ಎಚ್ಚರನ ವಹಿಸಿ ಸಂಶೋಧನೆ ಮಾಡಿ, ಅಂದರೆ I mean ಇದು ನಿಜನಾ ಫೇಕಾ ಅಂತೇಳಿ ಹಲವಾರು ರೀತಿಯಲ್ಲಿ ನೀವು ಸರ್ಚ್ ಮಾಡಿ ಆಮೇಲೆ ನೀವು ಖರೀದಿಗೆ ಮುಂದಾಗಬೇಕು ಆನ್ಲೈನಲ್ಲಿ. ಸೊ ಯಾರೇ ಆದರೂ ಸಹ ಈ ಫೋರ್ ಕೆ ಜಿ ಕೊಡ್ತಾರೆ ಜಸ್ಟ್ ಟೂ ಸೆವೆಂಟಿ ನೈನ್ ರುಪೀಸ್ಗೆ ಅಂತ ಹೇಳಿದ್ರೆ, ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾರೆ ಅಂದರೆ ಖರೀದಿಗೆ ಮುಂದಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಇನ್ಸ್ಟಾಗ್ರಾಮ್ನ ನೋಡೋರು. ಆದರೆ ಮಾರುಕಟ್ಟೆಯಲ್ಲಿ ಜಸ್ಟು ನೂರು ಗ್ರಾಮು ನೂರು ಗ್ರಾಮು ಡ್ರೈ ಫ್ರೂಟ್ಸ್ಗಳಿಗೇ ಮಿನಿಮಮ್ ಸಿಕ್ಸ್ಟಿ ರುಪೀಸಿಂದ ಒನ್ ಟ್ವೆಂಟಿ ಒನ್ ಫಾರ್ಟಿ ರುಪೀಸ್ವರೆಗೆ ಯಾವುದೇ ಡ್ರೈ ಫ್ರೂಟ್ಸ್ಗಾದ್ರೂ ಸಹ ಜಸ್ಟ್ ನೂರು ಗ್ರಾಮ್ಗೆ ಅಷ್ಟಿರೋದು ಸಿಕ್ಸ್ಟಿ ರುಪೀಸಿಂದ ಒನ್ ಟ್ವೆಂಟಿ ರುಪೀಸ್ಗೆ, ಅಂದರೆ ಬೇರೆ ಬೇರೆದೆಲ್ಲ ಸೇರಿಸಿ ನಾನು ಒಟ್ಟಾಗಿ ಹೇಳಿದ್ದು. ಸೊ ಅಂಥದ್ರಲ್ಲಿ ಇಷ್ಟನ್ನು ಕೊಡ್ತಾರೆ ಅಂದರೆ ಖರೀದಿಗೆ ಮುಂದಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ನೋಡಿ, ಇದೊಂದು ಆ ಒಂದು ಲಿಂಕ್ನ ಕ್ಲಿಕ್ ಮಾಡಿದೆ ನಾನು. ಆ ಲಿಂಕ್ನ ಕ್ಲಿಕ್ ಮಾಡಿದಾಗ ಈ ಒಂದು ನಿಮಗೆ ಸ್ಕ್ರೀನ್ ಬರುತ್ತೆ ನೋಡಿ. ಫ್ಲಿಪ್ಕಾರ್ಟ್ ಅವರೇನೆ ಫ್ಲಿಪ್ಕಾರ್ಟ್ ಲೈಟ್ ಅಂತಿದೆ. ಸೊ ಫ್ಲಿಪ್ಕಾರ್ಟ್ ಅವ್ರದ್ದೇ ಒಂದು ಆ್ಯಪ್ ಅಂತ ಅನ್ನೋ ರೀತಿ ನಿಮಗೆ ಬಿಂಬಿಸಲಾಗುತ್ತೆ. ನಿಮಗೆ ಆ ಒಂದು ಶಾಪಿಂಗ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸೊ ಅಲ್ಲಿ ಇದು ಫ್ಲಿಪ್ಕಾರ್ಟೇ ಆಗಿದೆ ನಿಜವಾಗ್ಲೂ ಸಹ. ನಾನು ಬೇರೆ ಪ್ರಾಡಕ್ಟ್ಗಳನ್ನ ಸರ್ಚ್ ಮಾಡಿದ್ರೆ ಅದು ತೋರಿಸ್ಬೇಕಾಗಿತ್ತಲ್ವಾ. ಈಗ ನೋಡಿ, ಶೂ ಅಂತ ನಾನು ಟೈಪ್ ಮಾಡಿ ಸರ್ಚ್ ಮಾಡಿದೆ, ಬರ್ತಾ ಇಲ್ಲ. ಹಾಂ, ಎಷ್ಟೇ ಸರಿ ಕ್ಲಿಕ್ ಮಾಡಿದ್ರೂ ಸಹ ಬರ್ತಾ ಇಲ್ಲ. ಯಾಕೆ ಅನ್ನೋದನ್ನು ನೀವು ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಬುಕ್ಸ್ ಅಂತಲೂ ಸಹ ನಾನು ಟೈಪ್ ಮಾಡಿದೆ, ಬರಲಿಲ್ಲ. ಇದನ್ನು ನಿಮಗೆ ಚೆಕ್ ಮಾಡಿ ರಿಯಲಾಗಿ ತೋರಿಸ್ಬೇಕು ಅಂತ ಪ್ರಯತ್ನ ಮಾಡಿದೆ. ಸೊ ಆದ್ದರಿಂದ ನಾನು ಇದನ್ನು ಲೈವಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತಾ ಇರೋದು. ನೋಡಿ, ಬುಕ್ಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡ್ತಾ ಇದ್ದೀನಿ. ಬುಕ್ಸನ್ನು ಸಹ ಲೇಟೆಸ್ಟಲ್ಲಿ ನಮಗೆ ಬರಬೇಕಾಗಿತ್ತು. ಅದು ಫ್ಲಿಪ್ಕಾರ್ಟ್ನ ಒಂದು ವೆಬ್ಸೈಟ್ ಆಗಿದ್ದರೆ ಅದು ಸಹ ಬರ್ತಿಲ್ಲ. ಮತ್ತು ಇನ್ನೊಂದು ಏನು ಮಾಡ್ತಾರೆ ಅಂದರೆ, ಇವರು ಈ ಯಾವುದೇ ಆಫರ್ಸ್ಗಳನ್ನ ಕೊಡಬೇಕಾದ್ರೆ ನೋಡಿ, ಕೆಲವೊಂದು ಪ್ರಾಡಕ್ಟ್ಗಳನ್ನ ಮಾತ್ರ ಅವರು ಶಾಪು ಅನ್ನೋವಂಥ ಕೊಟ್ಟಿರ್ತಾರಲ್ಲ ಆ ಲಿಂಕ್ನಲ್ಲಿ ಕೆಲವೊಂದು ಪ್ರಾಡಕ್ಟ್ಗಳನ್ನ ಮಾತ್ರ ಕ್ಲಿಕ್ ಮಾಡಿದ್ರೆ ಓಪನ್ ಆಗೋ ರೀತಿ ಕೊಟ್ಟಿರ್ತಾರೆ. ಅದರಲ್ಲೂ ಸಹ offers ends in sixteen minutes seventeen minutes ಅಂತ ಕೊಟ್ಟಿರ್ತಾರೆ, ಅದು ಓಡ್ತಾ ಇರುತ್ತೆ. ಸೊ ಅಷ್ಟರೊಳಗಡೆ ನೀವು ಬೈ ಮಾಡಬೇಕು, ಇಲ್ಲ ಅಂತೇಳಿದ್ರೆ ಈ ಒಂದು ಆಫರು ಖಂಡಿತ ಸಿಗಲ್ಲ ನಿಮಗೆ ಅನ್ನೋ ರೀತಿ ನಿಮಗೆ ಬಿಂಬಿಸಿ ಒಂದು ನಂಬ್ ನಂಬಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡಲಾಗುತ್ತೆ. ಸೊ ಇದು <clears throat> ಆಫರ್ಸೇ ಆಗಿದ್ದರೆ ಅದ್ಯಾವ ರೀತಿ ನೀವು ಈ ರೀತಿ ಕೊಟ್ಟಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಯಾವುದೇ ಆಫರ್ಗಳು ಬಂದಾಗ ಆನ್ಲೈನಲ್ಲಿ, ಅದರಲ್ಲೂ ಸಹ ಇನ್ಸ್ಟಾಗ್ರಾಮ್ ನೋಡಬೇಕಾದ್ರೆ ನಿಮಗೆ ರೀಲ್ಸಲ್ಲಾಗಿರ್ಬೋದು ಅಥವಾ ಯೂಟ್ಯೂಬ್ ನೋಡಬೇಕಾದ್ರೆ ಶಾರ್ಟ್ಸಲ್ಲಾಗಿರ್ಬೋದು, ನಿಮಗೆ ಈ ರೀತಿ ಆಫರ್ಗಳು ಬಂದಾಗ ನೀವು ಯಾವುದು ಒಂದು ಬ್ರ್ಯಾಂಡ್ ಹೆಸರನ್ನ ಕೊಟ್ಟಿರ್ತಾರೋ ಅಲ್ಲಿಗೆ ನೀವು ಹೋಗ್ಬಿಟ್ಟು ಸರ್ಚ್ ಮಾಡಬೇಕು. ಆ ಒಂದು ಬ್ರ್ಯಾಂಡ್ನ ಅಧಿಕೃತ ವೆಬ್ಸೈಟ್ಗಳಿರುತ್ತೆ. ಸೊ ಆ ಒಂದು ವೆಬ್ಸೈಟ್ಗಳಿಗೆ ಹೋಗಿ ನೀವು ಅಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಈಗ ಫ್ಲಿಪ್ಕಾರ್ಟ್ದು ನೀವು ಅಧಿಕೃತವಾಗಿ ಆ ಒಂದು ವೆಬ್ಸೈಟ್ಗೆ ಹೋಗಿ ಸರ್ಚ್ ಮಾಡಬೇಕಾಗುತ್ತೆ. ಫ್ಲಿಪ್ಕಾರ್ಟ್ದೇ ಇದೊಂದು ವೆಬ್ಸೈಟ್ ಆಗಿದ್ದರೆ ಮೇಲ್ಗಡೆ ಇಲ್ಲಿ H T T P dot colon double slash all day dot summer A X E L dot shop ಅಂತ ಬರ್ತಿದೆ. ಫ್ಲಿಪ್ಕಾರ್ಟ್ ಅಂತ ಬರಬೇಕಾಗಿತ್ತಲ್ವಾ, ಫ್ಲಿಪ್ಕಾರ್ಟ್ ಅಂತ ಬಂದಿಲ್ಲ ವೆಬ್ಸೈಟು ಸಹ. ಸೊ ಇನ್ಸ್ಟಾಗ್ರಾಮ್ ಮೂಲಕ ಸ್ಪಾನ್ಸರ್ ಅಂತ ಬಂದ್ರೂ ಸಹ ನಿಮಗೆ ನೋಡಿ ಇಯರ್ಫೋನ್ ಅನ್ಸ ಅಂತ ಚೆಕ್ ಮಾಡಿದೆ, ಬೇರೆ ಪ್ರಾಡಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಇಯರ್ಫೋನ್ ಅನ್ಸಲ್ಲಿ ಚೆಕ್ ಮಾಡಿದ್ರು ಸಹ ಜಸ್ಟು ಒಂದು ಸಿಂಪಲ್ಲಾಗಿ ಒಂದು ಮೂರು ನಾಲ್ಕು ಹಾಕ್ಬಿಟ್ಟು ಅದು ಸ್ಲೈಡ್ಗಳು ಹೋಗ್ತಾ ಇರಬೇಕು. ಆ ರೀತಿ ನಿಮಗೆ ತೋರಿಸಿರ್ತಾರೆ, ಆಫರ್ ಇಷ್ಟಿದೆ ಅಷ್ಟಿದೆ ಅಂತೇಳಿ. ಸೊ ಆದರೆ ಯಾವುದೇ ಬೇರೆ ಪ್ರಾಡಕ್ಟ್ಗಳು ಬರೋದಿಲ್ಲ. ಸೊ ಅದಕ್ಕೆ ನಾನು ಮತ್ತೊಮ್ಮೆ ಚೆಕ್ ಮಾಡಿದೆ, ಈ ಒಂದು ಪ್ರಾಡಕ್ಟ್ಗಳು ಸರ್ಚ್ ಆಗುತ್ತಾ ಅಂತೇಳಿ. ಯಾವುದ್ಯಾವುದೋ ಒಂದೊಂದು ಮಾತ್ರ ಒಂದು ಅವ್ರು ಕೊಟ್ಟಿರುವಂತಹ ಕೆಲವೊಂದು ಪ್ರಾಡಕ್ಟ್ಗಳಿಗೆ ಮಾತ್ರ ಬೇರೆ ಲಿಂಕ್ ಓಪನ್ ಆಗುತ್ತೆ. ಅದು ಸಹ ಸ್ಕ್ಯಾಮೇನೆ, ನಮ್ಮನ್ನ ನಂಬಿಸ್ಲಿಕ್ಕೋಸ್ಕರ ಈ ರೀತಿ ಮಾಡೋದು. ಅದು ಫ್ಲಿಪ್ಕಾರ್ಟ್ ಆಗಿದ್ದರೆ ಡೈರೆಕ್ಟ್ ಕೊಡಬೇಕಿತ್ತಲ್ಲ, ನೋಡಿ ಫ್ರೀ ಡೆಲಿವರಿ ಅಂತಲೂ ಸಹ ನಿಮಗೆ ಶೋಕೇಸ್ ಮಾಡಿ ನಂಬಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಆದರೆ ಯಾವುದು ಸಹ ನಿಜವಾಗಿ ಅವರು ಕೊಡ್ತಿರೋ ಆಫರ್ ಅಲ್ಲ ಇದು. ಖಂಡಿತ ನನಗೆ ಅನಿಸೋದು ಈ ರೀತಿ ಒಂದು ಎಲ್ಲ ನೋಡಿದ್ರೆ ಸ್ಪಾನ್ಸರ್ ಅಂತೇಳಿ ಈ ರೀತಿ ಕೊಟ್ಟು. ಸೊ ಇವಾಗ ಇದು ನಿಜನೇ ಆಗಿದ್ದರೆ ಅದು ಫ್ಲಿಪ್ಕಾರ್ಟ್ ವೆಬ್ಸೈಟಲ್ಲೂ ಸಹ ಶೋ ಆಗಬೇಕಿತ್ತಲ್ವಾ, ಅಲ್ಲೂ ನಾನು ಚೆಕ್ ಮಾಡಿದೆ, ಅಲ್ಲಿ ಈ ರೀತಿ ಯಾವುದೇ ಆಫರ್ ಇಲ್ಲ ನೋಡಿ. ಮತ್ತು ಇನ್ನೊಂದು ರೀತಿ ಏನು ಸ್ಕ್ಯಾಮ್ ಮಾಡ್ತಾರೆ ಅಂದರೆ, ಕೆಲವೊಂದು ರಾಜ್ಯಗಳಿಗೆ ಮಾತ್ರ ಸೀಮಿತ ಅನ್ನೋ ರೀತಿ ಸ್ಟೇಟ್ ರಿಕ್ವೈರ್ಡ್ ಆಂಧ್ರ ಪ್ರದೇಶ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಈ ಒಂದು ಲಿಂಕ್ನ ಕ್ಲಿಕ್ ಮಾಡಿದ್ದಕ್ಕೆ. ಸೊ ಬೇರೊಂದು ಲಿಂಕು ಇದೇ ರೀತಿ ಕ್ಲಿಕ್ ಮಾಡಿದ್ರೆ ಬೇರೆ ಒಂದು ಹೇಳಿದ್ನಲ್ಲ ನಾನು ಸಿ ಬಿ ಕೆ ಅಂತ ಒಂದು ಸ್ಕ್ರೀನ್ಶಾಟ್ ತೋರಿಸ್ತೀನಿ ನಾನು, ಅಲ್ಲೂ ಸಹ ಇದೇ ರೀತಿ ಬಂದಿದೆ ಫ್ಲಿಪ್ಕಾರ್ಟ್ದೇನೆ ಫೋರ್ ಕೆ ಜಿ ಅಂತ ಹೇಳ್ಬಿಟ್ಟು ಅದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ ನಿಮಗೆ. ಇದು ಬಂದುಬಿಟ್ಟು ನಾನು ಮೊದಲೇ ತೋರಿಸಿದಂತೆ L I D I V dot com ಅಂತೇನೋ ಲಿವಿ V ಅಂತ ಏನೋ ಇತ್ತು. ಸೊ ಆ ರೀತಿ ಒಂದು ನಿಮಗೆ ಮೋಸ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆದ್ದರಿಂದ ಈ ರೀತಿ ಯಾವುದೇ ಆಫರ್ಗಳು ಬಂದರೂ ಸಹ ನೀವು ಖಂಡಿತ ಈ ಒಂದು ಶಾಪಿಂಗ್ನ ಮಾಡೋಕ್ಕೆ ಹೋಗಬೇಡಿ. ಶಾಪಿಂಗ್ ಮಾಡೋದಕ್ಕಿಂತ ಮುಂಚೆ ಯಾವೊಂದು ಬ್ರ್ಯಾಂಡ್ ಹೆಸರಲ್ಲಿ ಕೊಟ್ಟಿದ್ದಾರೋ ಆ ಒಂದು ಬ್ರ್ಯಾಂಡ್ನ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿ ಅಲ್ಲೂ ಸಹ ಅದೇ ಆಫರ್ ಇದ್ದರೆ ಮಾತ್ರ ನೀವು ಖರೀದಿ ಮಾಡಲಿಕ್ಕೆ ಕ್ಲಿಕ್ ಮಾಡಿ, ಇಲ್ಲಾಂದರೆ ಈ ರೀತಿ ಆಫರ್ಗಳ ಮೇಲೆ ಕ್ಲಿಕ್ ಮಾಡಿ ಖರೀದಿ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ ಅಂತೇಳಿ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ, ಶಾಪಿಂಗ್ ರಿಲೇಟೆಡ್ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನಿಮ್ಮ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಖಂಡಿತ ಮರಿಬೇಡಿ. ಅದು ನಿಮಗೆ ನೆಗೆಟಿವ್ ಇರಲಿ, ಪಾಸಿಟಿವ್ ಇರಲಿ, ನಿಮಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ನನಗೆ ಪ್ರಶ್ನೆಗಳಿದ್ದರೂ ಸಹ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನ ಕೇಳ್ಬೋದು. ಟಾಟಾ, ಬಾಯ್ ಬಾಯ್.